One number one okay. ನೀವು ಅದನ್ನು ಅಬ್ಜೆಕ್ಷನ್ ಲೆಟ್ರು ಇಂಜಿನಿಯರ್ ಎ ಡಬ್ಲ್ಯೂಗೆ ಕೊಟ್ಟಿದ್ದೀರಾ?
ಎ ಡಬ್ಲ್ಯೂ ವ್ಯವಸ್ಥೆ ಮಾಡವ್ರೆ. ನೀರಿಂದು ಪ್ರಾಬ್ಲಮ್ಮು, ಗಾಳಿ ಪ್ರಾಬ್ಲಮ್ಮು, ಪಕ್ಕದಲ್ಲಿ ಎಂಟು ಫ್ಲೋರ್ ಕಟ್ಟಿ ಮನೆಗೆ ಇರಕ್ಕೆ ಭಾಳ ತೊಂದರೆ ಆಗ್ಬಿಟ್ಟೈತೆ, ಓಡಾಡೋಕ್ಕಾಗಲ್ಲ. ಒಂದು ಲಾರಿಯಲ್ಲಿ ಬಂದರೆ ಎರಡು ಅವರ್ ಆಗತ್ತೆ ಅನ್ಲೋಡ್ ಆಗಿ ಆಚೆ ಬರೋಕ್ಕೆ. ಟೂ ವೀಲರ್ನ ನಿಲ್ಸ್ಕೊಂಡು ನಾವು ಕಾರ್ ನಿಲ್ಸ್ಕೊಂಡು ಆಚೆ ಫ್ಯಾಮಿಲಿಗೆ ಇಟ್ಕೊಂಡು ಎರಡು ಅವರ್ ಮೂರು ಅವರ್ ಕಾಯಬೇಕು. ಬಿ ಬಿ ಎಂ ಪಿಗೆ ಹೋಗಿ ಕಮಿಷನರ್ಗೆ ಮೂರು ನಾಲ್ಕು ತಿಂಗಳಿಂದ ಓಡಾಡಿ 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 ಡೆಮಾಲಿಷ್ ಆರ್ಡ್ರೂ ತೊಗೊಂಡು ಬಂದೆ. ತೊಗೊಂಡು ಬಂದು ಇನ್ನೂ ಬಿ ಬಿ ಎಂ ಪಿ ಅವರು ಯಾರು ಬಂದು ಒಂದು ಸಂದಿನಲ್ಲಿ ನಿಂತ್ಕೊಂಡು ಏನಂತ ಕೇಳಲಿಲ್ಲ, ನೋಡಲಿಲ್ಲ ಅವನಿಗೆ. ಅವು ಯಾವ ರೀತಿ ಏನು ಅವ್ನು ಯಾರು ಗೊತ್ತಿಲ್ಲ ಏನೋ. ಅದು ಬಿ ಬಿ ಎಂ ಪಿ ಅವರು ನನಗೆ ಮೂರು ತಿಂಗಳು ಲಿಫ್ಟ್ನಲ್ಲಿ ಹದಿನೆಂಟು ಫ್ಲೋ ಫ್ಲೋರು ಇಪ್ಪತ್ತೆರಡಿಗೆ ಹೋಗಿ ಇಪ್ಪತ್ತೊಂದಕ್ಕೆ ಹೋಗಿ ಅಂತ ಹೇಳಿ ಓಡಾಡಿಸಿ ಓಡಾಡಿಸಿ ನನಗೆ ಮೂರು ನಾಲ್ಕು ತಿಂಗಳು ನಾನು ಓಡಾಡಿ ಓಡಾಡಿ ಸುಸ್ತಾಗ್ಬಿಟ್ಟೆ. ಅದಕ್ಕಾಗಿ ನಾನು ಬೇಜಾರಾಗಿ ಕಮಿಷನರ್ ಹತ್ರನೂ ಹೋಗಿದ್ದೆ, B B M P commissioner ಹತ್ರ ಒಂದು ಹತ್ತು ಸಲ ಓಡಾಡಿದ್ದೀನಿ. ನನಗೆ ಎಲ್ಲೂ ಏನು ನ್ಯಾಯ ಸಿಕ್ಕಿಲ್ಲ, ಏನು ಆಗಿಲ್ಲ, ಭಾಳ ಹಿಂಸೆ ಆಗಿ ತೊಂದರೆ ಆಗ್ಬಿಟ್ಟೈತೆ. ಅಲ್ಲಿ ಪ್ರತಿಯೊಂದು ಆಫೀಸರ್ಗೆ ಕಳ್ಸಿದ್ದೀನಿ ಸರ್, ಯಾವ ಆಫೀಸರ್ಗೂ ಬಿಟ್ಟಿಲ್ಲ.
ಓಕೆ
ಇದಕ್ಕೆ ಬಿಲ್ಡಿಂಗ್ ಸಂಬಂಧಪಟ್ಟಿದ್ದು ಎಷ್ಟು ಜನ ಆಫೀಸರ್ಗಳು ಇದ್ದಾರೆ ಬೆಂಗಳೂರು ಟೋಟಲ್ ಸಿಟಿ ಒಳಗೆ, ಎಲ್ಲರಿಗೂ ಕಳ್ಸಿದ್ದೀನಿ ಬೈ ಪೋಸ್ಟು. ಯಾರು ಬಂದು ಇನ್ನೂವರೆಗೂ ಏನಂತ ಕೇಳಲಿಲ್ಲ, ನೋಡಲಿಲ್ಲ. ಅಲ್ಲಿ
ಸರ್, ಈಗ ಎಷ್ಟು ತಿಂಗಳು ನೀವು ವೇಸ್ಟ್ ಮಾಡ್ಕೊಂಡ್ರಿ?
ಆರು ತಿಂಗಳು ಸರ್.
ಒಂದು ಫೈವ್ ತೌಸಂಡ್ ರುಪೀಸ್ ಖರ್ಚು ಮಾಡಿದ್ರೆ ಒಂದು ಸ್ಟೇ ತರ್ಬೋದಿತ್ತಲ್ಲ.
ಇಷ್ಟೇ ತರಕ್ಕೆ ಇವಾಗ ನಾನು ಓಡಾಡಿ ಬಿ ಬಿ ಎಂ ಪಿ ನನಗೆ ಏನು ಮಾಡಿದ್ರು ಗೊತ್ತಾ, ನನಗೆ ಮುಟ್ಟಾಳ ಮಾಡಿಬಿಟ್ರು. ಈಗ ಕಳಿಸ್ತಾ ಇದ್ದೀನಿ, ಆಗ ಕಳಿಸ್ತಾ ಇದ್ದೀನಿ, ತಗೊಳ್ಳಿ ಅಂತ ನನಗೆ ಬೈ ಪೋಸ್ಟ್ ಡೆಮಾಲಿಷ್ ಆರ್ಡ್ರ್ ಕಳ್ಸವ್ರೆ. ಬೈ ಪೋಸ್ಟ್ ಬಂದೈತೆ ನನಗೆ ಡೆಮಾಲಿಷ್ ಆರ್ಡ್ರು. ಬಂದು ನಾ ತಗೊಂಡು ಹೋದೆ. ತಗೊಂಡು ಹೋಗಿ ಕೇಳಿದ್ದಕ್ಕೆ ನಮ್ಮ ಹತ್ರ ದುಡ್ಡಿಲ್ಲ, ಜನಗಳು ಇಲ್ಲ, ಗಾಡಿ ಇಲ್ಲ, ನಮ್ದು ಇದು ವ್ಯವಸ್ಥೆ ಆಗ್ಬಿಟ್ರೆ ನಾವು ಬಂದು ಡೆಮಾಲಿಷ್ ಮಾಡ್ತೀನಿ ಅಂತ ಹೇಳಿ ನನಗೆ ಕಳಿಸ್ಕೊಟ್ರು ಸರ್. ನಾನು ಹೇಳಿದೆ, ದುಡ್ಡು ನಾನು ಕೊಡ್ತೀನಿ, ಒಂದಲ್ಲ ಎರಡು ಲಕ್ಷ ಖರ್ಚಾಗತ್ತಾ, ನಾನು ಕ್ಯಾಶ್ ಕೊಡ್ತೀನಿ, ತಗೊಳ್ಳಿ, ಜನಗಳು ಬೇಗ ನಾನು ಕೊಡ್ತೀನಿ, ಗಾಡಿ ನಾನು ಕೊಡ್ತೀನಿ, ಬನ್ನಿ ಅಂತ ಹೇಳಿದೆ. ನೀವು ಒಬ್ಬರು ಬಿಲ್ಡಿಂಗ್ ನಾನು ಬಂದು ಈ ಕಲ ಮಾಡಿಬಿಟ್ರೆ ಇನ್ನು ಬೇರೆದಕ್ಕೆ ನನಗೆ ದುಡ್ಡು ಸಿಕ್ಕಲ್ಲ, ನನಗೆ ಅಧಿಕಾರ ಏನು ಕೊಟ್ಟಿಲ್ಲ ದುಡ್ಡಿಂದು. ಡೆಮಾಲಿಷ್ ಮಾಡೋಕ್ಕೆ ನನಗೆ ಪರ್ಮಿಷನ್ ಕೊಟ್ಟವ್ರೆ, ನನ್ನ ಹತ್ರ ಏನು ಗಾಡಿಗಳು ಇಲ್ಲ, ಲೋನ್ ಇಲ್ಲ, ಪೈ ದುಡ್ಡಿಲ್ಲ ಅಂತ ಹೇಳ್ಬಿಟ್ರು ಸರ್.
ಸೊ ಈಗ ಲಾಸ್ಟು ನೀವು ಬಿ ಬಿ ಎಂ ಪಿ
ನನಗೆ ನಾನು ಹೋಗಿ ಕೇಳಿದ್ದಕ್ಕೆ ಯಾರೋ ಜೂನಿಯರ್ ಕರೆಸಿದ್ರು. ಕರೆಸ್ಬಿಟ್ಟು ಯಾಕಪ್ಪ ನೀನು ಹೋಗಿ ಅಲ್ಲಿ ಸ್ಟಾಪ್ ಮಾಡಿಸಿಲ್ಲ ಕೆಲಸ, ಯಾಕೆ ಸಾಮಾನು ಎತ್ಕೊಂಡ್ ಬಂದಿಲ್ಲ ಅಂತ ಕೇಳಿದ್ರು. ಇಲ್ಲ ಮೇಡಮ್, ನಾನು ಆ ಮೀಟಿಂಗ್ ಈ ಮೀಟಿಂಗ್ ಹೋಗಿದ್ದೆ ಅಂತ ಹೇಳ್ದ ಅವನು. ಸರಿ ಅದೆಲ್ಲ ಬಿಟ್ಟಾಕು, ನೀನು ಹೋಗಿ ಫಸ್ಟ್ ಅಲ್ಲಿ ಕೆಲಸ ಬಂದ್ ಮಾಡಿಸು ಅಂತ ಹೇಳಿ ಬಂದು ನೋಟಿಸ್ ಹಾಕಿದ್ರು ಅವರು. ಹಾಕಿ ಓನರು ನೋಟಿಸ್ನ ಕಿತ್ತು ಬಿಸಾಕಿ ಕೆಲಸ ನೈಟ್ ಆ್ಯಂಡ್ ಡೇ ಕೆಲಸ ನಡೆಸ್ತಾವನೆ.
ಇವಾಗ ಕೆಲಸ ನಿಲ್ಸಿಲ್ವಾ ಸರ್?
ಇಲ್ಲ ಸರ್, ನಿಲ್ಸಿಲ್ಲ ಸರ್,
ಸರ್ ಈಗಲಾದ್ರೂ ನೀವು ಸ್ಟೇ ಮಾಡ್ಬೋದಿತ್ತಲ್ಲ.
ಇಷ್ಟಾಗಿ ಹಾಕಿದ್ದೀನಿ ಸರ್.
ಸರ್, ವಾರ್ಡ್ ಇಂಜಿನಿಯರ್ ಏನು ಮಾಡ್ತಾ ಇದ್ದಾರೆ
ಸ್ಟೇ ನಿಮಗೆ ಸೇಮ್ ಡೇ ಸಿಗುತ್ತಲ್ಲ ಸರ್.
ಇಲ್ಲ, ನಮ್ಮ ಅದೇ ಲಾಯರ್ ಬಂದಿಲ್ಲ ಇವಾಗ, ಕೋರ್ಟ್ನಾಗಿದ್ದಾರೆ ಅವರು.
ಸರ್? ವಾರ್ಡ್ ಇಂಜಿನಿಯರ್ ಏನು ಮಾಡ್ತಾರೆ ಸರ್?
ಬಿಲ್ಡಿಂಗ್ ಒಂದು ಗಾಡಿ ನಿಂತೈತೆ, ಇನ್ನೊಂದು ಗಾಡಿ ಹೋಗೋಕ್ಕಾಗಲ್ಲ.
ಸರ್, ತಮ್ಮ ಹೆಸರು?
ಪಿ ಜಿ ಬಂದ್ಬಿಟ್ಟು ನೋಡಿ, ಒಂದು ಮನೆ.
ಶಾಂತಿನಗರ ವಾಸಿ ಆಗಿದ್ದೀನಿ. ನನ್ನ ಪಕ್ಕದಲ್ಲಿ ಒಂದು ಇಲ್ಲಿಗಲ್ ಬಿಲ್ಡಿಂಗು ಎಂಟು ಫ್ಲೋರು ಹನ್ನೆರಡು ಅಡಿ ರೋಡ್ ಒಳಗೆ ಕಟ್ಟವ್ರೆ. ಅದರಿಂದ ನಮಗೆ ಭಾಳ ತೊಂದರೆ ಆಗ್ತೈತೆ. ಅದೊಂದು ಡೆಮಾಲಿಷ್ ಆಗಬೇಕು. ಸೆಕೆಂಡ್ ಬಂದು ಪಿ ಜಿ ನಡೆಯೋಕ್ಕಲ್ಲಿ ಅವಕಾಶ ಕೊಡಬಾರ್ದು ಸರ್. ಪಿ ಜಿಯಲ್ಲಿ ನಡೆಸಿದ್ರೆ ಹುಡುಗಿರು ಓಡಾಟ, ಗಾಡಿಗಳು ಓಡಾಟ, ಚಿಕ್ಕ ಸಂಧಿ, ಆ ಸಂಧಿಯೊಳಗೆ ಮುನ್ನೂರು ನಾನ್ನೂರು ಹುಡುಗಿರು ಅಲ್ಲಿ ಬಂದು ಒಂದು ಬಿಲ್ಡಿಂಗ್ನಾಗ ಇದ್ದರೆ ನಮಗೆ ಓಡಾಡೋಕ್ಕೆ ಹೆಣ್ಣು ಹೆಣ್ಮಕ್ಳಿಗೆ ಇಟ್ಕೊಂಡಿರೋಕ್ಕೆ ಭಾಳ ತೊಂದರೆ ಆಗ್ತಾಯಿತ್ತು ಸರ್.
ಸರ್, ಇಲ್ಲಿಗಲ್ ಅಂದ್ರೆ ಹೆಂಗ್ ಸರ್ ಇಲ್ಲಿಗಲ್ ಅದು?
ಸರ್, ಅದು ನಾಲ್ಕು ವಿತೌಟ್ ಪ್ಲ್ಯಾನ್ ನಂತರ ಐತೆ. ಪ್ಲ್ಯಾನ್ ಬಿ ಬಿ ಎಂ ಪಿ ಅವ್ರು ಕೊಟ್ಟವ್ರೆ. ನಾಲ್ಕು ಫ್ಲೋರ್ ರೆಸಿಡೆನ್ಸು ನಾಲ್ಕು ಫ್ಲೋರು ಅಂತ ಕೊಟ್ಟವ್ರೆ. ಈಗ ನೋಡಿದ್ರೆ ಪಿ ಜಿ ಮಾಡಾಕವ್ರು, ಅದಕ್ಕೆ ಎಂಟು ಫ್ಲೋರ್ ಕೊಟ್ಟವ್ರೆ. ಆಮೇಲೆ ಬಂದು ಬಿ ಬಿ ಎಂ ಪಿ ಅವರೇ ನನಗೆ ಬೈ ಪೋಸ್ಟು ಡೆಮಾಲಿಷ್ ಆರ್ಡ್ರನ್ನ ಕಳಿಸವ್ರೆ. ಅದು ಡೆಮಾಲಿಷ್ ಮಾಡೋಕ್ಕೆ ಯಾರೂ ಬರ್ತಾ ಇಲ್ಲ. ಅದಕ್ಕಾಗಿ ನಾನು ಕಮಿಷನರ್ ಹತ್ರ ಓಡಾಟ ಮಾಡಿದ್ದೀನಿ. ಕಳಿಸ್ಕೊಡ್ತೀನಿ ಕಳಿಸ್ಕೊಡ್ತೀನಿ ಅಂಥೇಳಿ ಆರು ತಿಂಗಳು ನನಗೆ ಓಡಾಡಿಸ್ತವ್ರೆ. ಅದಕ್ಕಾಗಿ ನಾನು ಇಲ್ಲಿಗೆ ಬಂದು ತಮ್ಮ ತಮ್ಮ ತಮ್ಮನ್ನ ಎಲ್ಲರೂ ಕೇಳ್ಕೊತಾ ಇದ್ದೀನಿ, ಇದು ಡೆಮಾಲಿಷ್ ಮಾಡಿಸ್ಬೇಕು.
ಸರ್
ಪಿ ಜಿ ನೋಡೋಕ್ಕೆ ನಾನು ನಡ್ಸೋಕ್ಕೆ ಅವಕಾಶ ಕೊಡಬಾರ್ದು.
ಸರ್ ಅವ್ರ ಮನವಿ ಏನ ಮನವಿ ಕೊಟ್ಟಿದ್ದೀರಾ ಮಿನಿಸ್ಟರ್ಗೆ ಅಲ್ಲಿ ಕ್ಷೇತ್ರ ಅದು ಶಾಂತಿಗೆ ಏನು ಹೇಳ್ತಾ ಇದ್ದಾರೆ?
ಎಲ್ಲರೂ ಕಳಿಸಿದ್ದೀನಿ ನಾನು. ಸಿ ಎಮ್ಮಿಗೆ ಕಳಿಸಿದ್ದೀನಿ, ಡಿ ಕೆ ಶಿವಕುಮಾರಿಗೆ ಕಳಿಸಿದ್ದೀನಿ, ಹೋಮ್ ಮಿನಿಸ್ಟರ್ ಪರಮೇಶ್ವರ್ ಸಾಹೇಬ್ರಿಗೆ ಕಳಿಸಿದ್ದೀನಿ. ಎಲ್ಲ ಕಡೆನೂ ಬೈ ಪೋಸ್ಟ್ ನಾನು ಮಾಡಿದ್ದೀನಿ. ಈ ಥರ ತೊಂದರೆ ಆಗ್ತೈತೆ, ಇಲ್ಲಿ ಇದ್ದರೆ ಇಲ್ಲಿಂದ ಹೆಣ್ಮಕ್ಳು ಎಲ್ಲ ಹಾಳಾಗೋಗ್ಬಿಡ್ತಾರೆ. ಇದು ದಯವಿಟ್ಟು ನೀವು ಪಿ ಜಿಗೆ ಪರ್ಮಿಷನ್ ಕೊಡಬಾರ್ದು ಅಂಥೇಳಿ ಎಲ್ಲ ಕಡೆ ನಾನು ಲೆಟ್ರ್ಗಳು ಕಳಿಸಿದ್ದೀನಿ. ಆದ್ರೂ ರೆಸ್ಪಾನ್ಸ್ ಏನೂ ಬಂದಿಲ್ಲ, ಝೀರೋ.
ರೆಸ್ಪಾನ್ಸ್ ಏನಿದೆ ಅಲ್ಲಿ? ಮುಂದಿನ ಕಡೆ ನಿಮ್ ನೆಕ್ಸ್ಟ್ ನೆಕ್ಸ್ಟ್
ನೆಕ್ಸ್ಟ್ ಏನಿಲ್ಲ ಸರ್, ಅದು ನಾ ಇಷ್ಟೇ ತೊಗೊಂಡು ಬರ್ತೀನಿ ನಾನು. ನಾಲ್ಕು ಫ್ಲೋರು ಒಡೆದಾಕಿ ಅದು ಪಿ ಜಿದು ಕ್ಯಾನ್ಸಲ್ ಮಾಡಬೇಕು. ಪಿ ಜಿ ನಡೆಯೋಕ್ಕೆ ಅವಕಾಶ ಕೊಡಬಾರ್ದು.